ಆದರೆ ಅದು ಸಾಂಬಾರು ಮಾಡೋದಕ್ಕಾಗಲ್ಲ, ಅದು ಚೆನ್ನಾಗಿರಲ್ಲ. ಅದು ನಮ್ಮ ಕಡೆ ಹುಚ್ಚಣಬೆ ಅಂತ ಕರೀತಾರೆ. ನೋಡಿ ಇಲ್ಲೆರಡಿದೆ.
ಆಮ್ಲೆಟ್ ಹಾಕೊಳ್ಳೋದು ನನ್ನ ಹಾಕಕ್ಬಿಟ್ರೆ.
Hi friends, welcome back to my YouTube channel. Friends, time ಬಂದು ಸಂಜೆ ಐದೂವರೆ ಆಗೈತೆ. ಇವತ್ತು ಶುಕ್ರವಾರ ಸಂಜೆ ಐದೂವರೆಯಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾಯಿದ್ದೀನಿ ಸಂಜೆ ಕೆಲಸ ಅಂತ ಅಂದರೆ, ನೋಡಿ ನಾನು ಆಡುಗಳು ಮೇಯಿಸ್ತಾ ಇದ್ದೀನಿ, ತೋರಿಸ್ತೀನಿ ನಿಮಗೆ. ನೋಡಿ ಅಲ್ಲೊಂದು ಮೂರು ಮೇಯ್ತಾ ಇದ್ದಾವೆ, ನೆಕ್ಸ್ಟು ಇಲ್ಲ ಇಲ್ಲೊಂದು ಮೇಯ್ತಾ ಇದೆ. ಮತ್ತು ಒಂದು ದೊಡ್ಡ ಆಡಿದೆಯಲ್ಲ ಅದನ್ನು ಇಲ್ಲಿ ಕಟ್ಟಾಕಿದ್ದೀನಿ. ಯಾಕೆಂದರೆ ಇದನ್ನು ಬಿಟ್ಬಿಟ್ರೆ ಇದು ಮೇಯಲ್ಲ, ಸುಮ್ಮನೆ ಕರ್ಕೊಂಡು ಕರ್ಕೊಂಡು ಎಲ್ಲವನ್ನೂ ಹೋಗ್ತಾ ಇರುತ್ತೆ. ಅದಕ್ಕೆ ಒಂದ ಕಟ್ಟಾಕಿದ್ದೀನಿ. ಇನ್ನು ಮೂರು ಅಲ್ಲಿ ಮೇಯ್ತಾ ಇದ್ದಾವೆ ನೋಡಿ. ಇದು ಇಲ್ಲಿ ಹೊಲದೊಳಗೆ ಫ್ರೆಂಡ್ಸ್ ಒಸಿ ಸೆಡ್ರಾಗಿಲ್ಲ, ಎಲ್ಲಿ ಹಾವಿರುತ್ತೆ ಅನ್ನೋದೇ ಗೊತ್ತಾಗಲ್ಲ. ಈ ಟೈಮಲ್ಲಿ ಹಾವುಗಳು ಜಾಸ್ತಿ. ನೋಡಿ ಗಿಡ ಎಲ್ಲ ಹೆಂಗೆ ಬೆಳ್ಕೊಂಬಿಟ್ಟಿದೆ ಅಂತ ಅಂದ್ಬಿಟ್ಟು. ಬೆಳಗ್ಗೆಯಿಂದ ಮನೆ ಹತ್ರನೇ ಹುಲ್ ಕುಯ್ದು ಹಾಕಿದೆ, ಬಿಟ್ಟಿರಲಿಲ್ಲ ಮೇಯೋದಕ್ಕೆ. ಹಸುಗಳನ್ನ ಸಹ ಇನ್ನೂ ಇಟ್ಕೊಂಬಂದಿಲ್ಲ, ಇಟ್ಕೊಂಬರ್ಬೇಕು. ಮನೆ ಹತ್ರನೇ ಹುಲ್ ಕಟ್ಟಾಕಿದ್ದಲ್ಲ, ಒಂದು ಒಂದು ಹಾಫ್ ಆನ್ ಅವರ್ ಇಲ್ಲಿ ಮೇಯ್ಲಿ ಒಳಗೆ ಕಟ್ಟಾಕೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮೇಯೋದಕ್ಕೆ ಬಿಟ್ಟಿದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಇಲ್ಲಂತೂ ಎಷ್ಟೊಂದು ಸೆಡ್ರಿದೆ ಅಂತ ಅಂದ್ಬಿಟ್ಟು ಹುಲ್ಲೆಲ್ಲ ಫುಲ್ಲು ಬೆಳ್ಕೊಂಬಿಟ್ಟಿದೆ, ಕಾಲಿಡೋಕ್ಕೂ ಜಾಗಿಲ್ಲ, ಪ್ಲೇಸ್ ಇಲ್ಲ, ಹಾಗಿದೆ. ಆದರೂ ಏನು ಮಾಡೋದು, ಅವು ನಾವು ಮನೆ ಹತ್ರ ಎಷ್ಟು ಮೇವು ಕುಯ್ದು ಹಾಕಿದ್ರೂ ಅವಕ್ಕೆ ಹೊಟ್ಟೆ ತುಂಬಲ್ಲ. ಅವು ಸ್ವಲ್ಪ ಹೊತ್ತು ಓಡಾಡ್ಕೊಂಡು ಮೇಯ್ದೇನೆ ಅವಕ್ಕೆ ಹೊಟ್ಟೆ ತುಂಬೋದು. ನಾನು ಬೆಳಗ್ಗೆಯಿಂದ ಮನೆ ಹತ್ರನೇ ಹುಲ್ಲನ್ನ ಕುಯ್ದು ಹಾಕ್ಬಿಟ್ಟಿದ್ದೆ. ಇವಾಗ ಒಂದು ಅರ್ಧ ಗಂಟೆ ಮೇಯ್ಲಿ ಅಂತ ಅಂದ್ಬಿಟ್ಟು ಈಗ ಐದುವರೆಗೆ ಬಿಟ್ಟಿದ್ರು ಒಂದು ಹಾಫ್ ಆನ್ ಅವರ್ ಆರು ಗಂಟೆವರೆಗೂ ಮೇಯ್ತವೆ. ನಾನು ಆರು ಗಂಟೆಗೆ ಹೋಗ್ಬಿಟ್ಟು ನೆಕ್ಸ್ಟು ಹಸು ಹಿಡ್ಕೊಂಬಂದು ಕಟ್ಟಾಕ್ಬೋದು ಅಂತ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಫ್ರೆಂಡ್ಸ್, ಟೈಮ್ ಬಂದು ಆರು ಕಾಲಾಗೈತೆ. ಆಡನ್ನ ಮೇಯ್ಸ್ಕೊಂಬಂದು ಮನೆ ಹತ್ರ ಕಟ್ಟಿ ಅವಕ್ಕೆ ತಿಂಡಿ ತಿನ್ನಿಸಿ ನೀರೆಲ್ಲ ಕುಡಿಸ್ದೆ. ಇವಾಗ ಹಸುಗಳನ್ನ ಇಟ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ ಟೈಮ್ ಬಂದು ಆಲ್ರೆಡಿ ಆರು ಕಾಲಾಗೋಯ್ತು. ನೋಡಿ ಅಲ್ಲಿ ಎರಡು ಒಂದೆರೆ ಒಂದೆರಡು ಮತ್ತು ಈ ಸೈಡ್ ಒಂದು ಅಣಬೆಗಳಿದ್ದಾವೆ. ಕಾಣಿಸ್ತಿದೆ ಅನಿಸುತ್ತೆ, ಎಷ್ಟು ದೊಡ್ಡ ಸೈಜ್ ಇದೆ. ಆದರೆ ಅದು ಸಾಂಬಾರು ಮಾಡೋದಕ್ಕಾಗಲ್ಲ, ಅದು ಚೆನ್ನಾಗಿರಲ್ಲ. ಅದು ನಮ್ಮ ಕಡೆ ಹುಚ್ಚಣಬೆ ಅಂತ ಕರೀತಾರೆ. ನೋಡಿ ಇಲ್ಲೆರಡಿದೆ, ನೆಕ್ಸ್ಟು ಅಲ್ಲೊಂದಿದೆ. ಇದು ಸಾಂಬಾರಿಗೆ ಬರಲ್ಲ, ಇದು ಹುಚ್ಚಣಬೆ ಅಂತ ಅಂತಾರೆ ಇದನ್ನು.
ನೋಡಿದ್ರಲ್ಲ, ಅಣಬೆಗಳಲ್ಲೇ ತುಂಬ ವಿಧಾನದಲ್ಲಿ ಅಣಬೆಗಳಿರ್ತವೆ. ಒಂದು ಅಣಬೆ ಬಂದು ಬೇರಣಬೆ ಅಂತ ಅಂತೀವಿ, ಇನ್ನೊಂದು ಹುಲ್ಲಣಬೆ ಅಂತ ಅಂತೀವಿ. ನನಗೆ ಗೊತ್ತು ಗೊತ್ತಿರೋದು ಎರಡು ಅಣಬೆ, ಹುಲ್ಲಣಬೆ ಮತ್ತು ಬೇರಣಬೆ. ಅವು ಸಾಂಬಾರ್ಗೆ ಹಾಕ್ತಾರೆ, ಸಾಂಬಾರ್ಗೆ ಹಾಕ್ಬೋದು. ಮತ್ತು ಇನ್ನು ಮಿಕ್ಕಿದ ಅಣಬೆಗಳು ಇಲ್ಲಿ ತುಂಬ ಎದ್ದೇಳ್ತವೆ, ಅವೆಲ್ಲ ಸಾಂಬಾರ್ಗೆ ಹಾಕೋಕ್ಕಾಗಲ್ಲ ಅಂತ ಅಂತಾರೆ. ಹುಚ್ಚಣಬೆ ಅಂತ ಅಂತಾರೆ ನಮ್ಮ ಕಡೆ. ಫ್ರೆಂಡ್ಸ್, ಟೈಮ್ ಬಂದು ನೈಟು ಎಂಟು ಕಾಲಾಗಿದೆ. ನೋಡಿ, ನಾನು ಟೈಮ್ ನಿಮಗೆ ತೋರಿಸ್ತೀನಿ. ನೋಡಿ, ಎಂಟು ಕಾಲಾಗಿದೆ. ಇವಾಗ ನೈಟು ಅಡುಗೆ ಮಾಡಬೇಕಲ್ಲ ಫ್ರೆಂಡ್ಸ್, ಏನು ಮಾಡೋಣ ಅಂತ ಅಂದ್ಬಿಟ್ಟು ಯಾಕೋ ಇವತ್ತು ಏನು ಅಡುಗೆ ಮಾಡಬೇಕು ಅಂತನೂ ಅನ್ನಿಸ್ತಾ ಇರಲಿಲ್ಲ. ನೋಡಿ, ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ. ನಮ್ಮ ಯಜಮಾನ್ರಿಗೆ ನೈಟ್ ಹೊತ್ತು ಪಲಾವು ಅಂತ ಅಂದರೆ ಇಷ್ಟ ಆಗಲ್ಲ. ನೋಡೋಣ ಏನಾದ್ರು ಡಿಫ್ರೆಂಟಾಗಿ ಇರಲಿ ಅಂತ ಅಂದ್ಬಿಟ್ಟು ಇವತ್ತು ನೈಟ್ ಪಲಾವ್ ಮಾಡ್ತಾಯಿದ್ದೀನಿ. ಬಂದಾಗ ಅವರ ಇದು ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಪಲಾವ್ ಮಾಡಿದ್ದಾಳೆ ಅಂದರೆ ಕೋಪ ಮಾಡ್ಕೊತಾರೆ, ನೋಡೋಣ. ಇವತ್ತು ಫಸ್ಟ್ ಟೈಮ್ ನೈಟ್ ಹೊತ್ತು ಪಲಾವ್ ಮಾಡ್ತಾಯಿದ್ದೀನಿ. ಅವರು ಬೆಳಗ್ಗೆ ಹೊತ್ತೇ ಈ ತಿಂಡಿ ಎಲ್ಲ ಇಷ್ಟ ಆಗಲ್ಲ, ನೈಟ್ ಹೊತ್ತು ಮುದ್ದೆ ಮಾಡಿಕೊಟ್ಬಿಡು ಅಂತಾರೆ. ಇವತ್ತು ಮುದ್ದೆ ಮಾಡ್ತಾಯಿಲ್ಲ, ಸಾಂಬಾರೇನು ಮಾಡ್ತಾಯಿಲ್ಲ. ಕರೆಂಟ್ ಇರಲಿಲ್ಲ, ಈಗ ಸ್ವಲ್ಪ ಹೊತ್ತಲ್ಲಿ ಕರೆಂಟ್ ಬಂತು. ಸಂಜೆನೇ ಕರೆಂಟ್ ಬಂದಿದ್ದರೆ ಏನಾದ್ರು ಸಾಂಬಾರು ಮಾಡೋದಕ್ಕೆ ಏನಾದ್ರು ರೆಡಿ ಮಾಡಿವೆ. ನೋಡೋಣ, ಇದು ಬೇಗ ರೆಡಿ ಆಗುತ್ತೆ ಅಂತ ಅಂದ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಅವ್ರು ಬಂದಾಗ ಅವ್ರದ್ದು ಯಾವ ರೀತಿ ಇರುತ್ತೆ ರಿಯಾಕ್ಷನ್ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಇವಾಗ ಪಲಾವ್ ಮಾಡೋಣ. ಫ್ರೆಂಡ್ಸ್, ಇವತ್ತು ಪಲಾವ್ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಾನು ಮಸಾಲೆ ಏನೂ ರುಬ್ಬಿಲ್ಲ. ಆಮೇಲೆ ನನ್ನ ನಮ್ಮ ಯಜಮಾನ್ರಿಗೆ ಏನು ಅಂತ ಅಂದರೆ ಮಸಾಲೆ ರುಬ್ದಲ್ಲೇ ಮಾಡಿರೆ ಅವ್ರಿಗೆ ಇಷ್ಟ ಆಗಲ್ಲ, ಮಸಾಲೆ ರುಬ್ಬಿಟ್ಟು ಮಾಡಬೇಕು. ಇವತ್ತು ನಾನು ಅವ್ರಿಗಿಷ್ಟ ಆಗ್ದಲೇ ಇರೋ ರೀತಿಯೇ ಮಾಡ್ತಾಯಿದ್ದೀನಿ. ಮಸಾಲೆನ ರುಬ್ತಾ ಇಲ್ಲ. ನೋಡೋಣ ಹೇಗೆ ರಿಯಾಕ್ಷನ್ ಕೊಡ್ತಾರೆ ಅಂತ ಅಂದ್ಬಿಟ್ಟು. ನಾವು ಯಾವತ್ತೂ ಚೆನ್ನಾಗಿ ಬರೋದಿಲ್ಲ ಅಂತ ಅಂದ್ಕೊಳ್ತೀವಿ, ಅವತ್ತೇ ಚೆನ್ನಾಗಿ ಬರುತ್ತೆ. ನೋಡೋಣ, ಟ್ರೈ ಮಾಡ್ತೀನಿ ನಾನೂ. ಚೆನ್ನಾಗಿ ಬಂದರೂ ಬರ್ಬೋದು, ಚೆನ್ನಾಗಿ ಬಂದರೂ ಬರ್ಬೋದು ಅಂದರೆ ಚೆನ್ನಾಗೇ ಇರುತ್ತೆ. ಅಂದರೆ ಅವರಿಗೆ ರುಬ್ದಲ್ಲೇ ಮಾಡಿದರೆ ಇಷ್ಟ ಆಗಲ್ಲ, ಅದಕ್ಕೆ ಮಸಾಲೆಲ್ಲೇ ಚೆನ್ನಾಗಿ ಫ್ರೈ ಮಾಡಿಬಿಡ್ತೀನಿ. ಅವ್ರ ಕಣ್ಣಿಗೆ ಏನು ಕಾಣಿಸ್ಬಾರ್ದು, ನಾನು ಏನು ಹಾಕಿದ್ದೀನಿ ಇದಕ್ಕೆ ಅಂತ ಅಂದ್ಬಿಟ್ಟು ಆ ಏನು ಕಾಣಿಸ್ಬಾರ್ದು, ಆ ಆ ರೀತಿ ಫ್ರೈ ಮಾಡ್ತೀನಿ.
ಫ್ರೆಂಡ್ಸ್, ನಾನು ಪಲಾವ್ ಮಾಡ್ತಿದ್ದೀನಿ ಇನ್ನೂ. ಯಜಮಾನ್ರು ಬಂದೇ ಬಿಟ್ಟರು. ಬರಲ್ಲ ನಾನು ಒಳಕ್ಕೆ ಹೋಗು.
ಏನೋ ಘಮ ಘಮ ಅಂತ ಐತಲ್ಲ,
ಘಮ ಘಮ ನಿನ್ನ ಫೇವ್ರೇಟು.
ಏನದು ಘಮ ಘಮ ಅಂತ ಐತಲ್ಲ?
ಘಮ ಘಮ ಅಂತೈತಾ?
ಹಾಂ,
ನನ್ನ ಮೂಗಿಗೆ ನನ್ನ ಮೂಗಿಗೆ ಒಂಚೂರು ಬರ್ತಾ ಇಲ್ಲ.
ಆಮ್ಲೆಟ್ ಹಾಕೊಳ್ಳೋದು ನನ್ನ ಹಾಕಕ್ಬಿಟ್ರೆ
ವಾವ್, ನೀವು ಚೆನ್ನಾಗಿ ಹಾಕ್ತೀರಾ ಆಮ್ಲೆಟ್.
ಅಲ್ಲಿ ಕಿತ್ತಾಗ ಒಂದು ಎಗ್ ಬುರ್ಜಿ ಮಾಡ್ಬೇಕು ಒಳ್ಳೆ. ಈಗ ಒಂದ್ಸರಿ ತೋರಿಸ್ಕೊಟ್ರೆ ಅದನ್ನೇ ರೂಢಿ ಮಾಡ್ಕೊಂಡ್ರೆ.
ನೀವು ಚೆನ್ನಾಗಿ ಮಾಡ್ತೀರಾ ಅದಕ್ಕೆ.
ಹಾಂ, ಹೇಳ್ತಾರೆ.
ನಿಜವಾಗ್ಲು ಆಮ್ಲೆಟು ನೀನು ಮಾಡೋ ಆಮ್ಲೆಟ್ ಸಖತ್ತಾಗಿರ್ತದೆ, ಒಂಥರ ಫ್ಲಫಿಯಾಗಿ ಬರ್ತಾ ಇರ್ತದೆ.
ಅದಕ್ಕೆ ಕಣ, ಏನು ಯಾರು ತೋರಿಸ್ಕೊಡ್ಬಾರ್ದು ಅನ್ನೋದು.
ಆ ಕಡೆ ಏನು ರೆಡಿ ಆಗೈತೆ ಗೊತ್ತಾ?
ಏನು
ನಿನಗೆ ಇಷ್ಟ ಆಗ್ದಲೇ ಇರೋದೇ ರೆಡಿ ಆಗೈತೆ.
ಏನು ರೆಡಿ ಮಾಡಿದೀಯ?
ನೈಟ್ ಹೊತ್ತು ನೀನು ಮುದ್ದೆ ಮುದ್ದೆ ಅಂತೀಯಾ, ನಾನು ರೆಡಿ ಮಾಡಿರೋದು ಏನು ಗೊತ್ತಾ? ಪಲಾವ್.
ಪಲಾವ್
ಹಾಂ
ಪಲಾವ್ ಮಾಡಿದ್ಯಾ?
ಯಾ, ಪಲಾವ್.
ಎಷ್ಟೊತ್ತು ಮಾಡಿ?
ಇಷ್ಟೊತ್ತಲ್ಲಿ ಅಂತ ಅಂದರೆ ಕರೆಂಟ್ ಇರಲಿಲ್ಲ, ಕರೆಂಟ್ ಬಂತು. ಎಷ್ಟು ಎಂಟು ಎಂಟು ಹತ್ತರಲ್ಲೇನೋ ಕರೆಂಟ್ ಬಂತು.
ಹ್ಞೂ.
ನಾನು ಅವಾಗ ಇನ್ನೇನು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಪಲಾವ್ನೇ ರೆಡಿ ಮಾಡಿದೆ. ಫ್ರೆಂಡ್ಸ್, ಇವತ್ತು ನಿನ್ನೆ ಲಾಗ್ನ ಇವತ್ತು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಶನಿವಾರ ಎದ್ದು ಹಾಲೆಲ್ಲ ಕರೆದು ಕಾಫಿ ಎಲ್ಲ ಕುಡ್ದಾಯಿತು. ಇವಾಗ ಬೇಗನೆ ಇವತ್ತು ಶನಿವಾರ ಅಲ್ವಾ, ಇವತ್ತು ವಾರ, ಅದಕ್ಕೆ ನೆಲ ಸಿಟ್ಕೊಡ್ತಾ ಇದ್ದೆ. ನೀರು ನೀರು ಕಾಸೋದಕ್ಕೆ ಬೆಂಕಿ ಹಾಕಿದ್ದೀನಿ. ಯಜಮಾನ್ರಿಗೆ ಇವಾಗ ನೀರನ್ನ ಕಾಸು ಕೊಟ್ಬಿಟ್ರೆ, ನೆಲ ಸಿಟ್ಟು ಕೊಟ್ಬಿಟ್ರೆ ಅವರು ದೀಪ ಹಚ್ಬಿಟ್ಟು ಹೋಗ್ತಾರೆ. ಬೆಳಗ್ಗೆನೇ ಇವತ್ತು ಹೊತ್ನಂತೇನೆ ಅಂತ ಅಂದ್ಬಿಟ್ಟು ನಾನು ನೆಲ ಸಿಡ್ತಾ ಇದ್ದೆ. ಹಾಗೆಯೇ ಒಳಗಡೆ ಎಲ್ಲ ನೆಲ ಸಿಟ್ಕೊಂಬಂದು ಈಚೆ ಕಾಂಪೌಂಡ್ ನೆಲನ ತೊಳೆಯೋಣ ಅಂತ ಅಂದ್ಬಿಟ್ಟು ಕಸ ಎಲ್ಲ ಗುಡಿಸಿದೆ. ಯಜಮಾನ್ರು ನೀರು ತಂದು ಹುಯ್ತಾ ಇದ್ರು. ಕರೆಂಟ್ ಇರಲಿಲ್ಲ, ಪೈಪ್ ಹಾಕ್ಬಿಟ್ಟು ತೊಳೆಯೋಣ ಅಂತ ಅಂದರೆ ಅದಕ್ಕೆ ನೀರನ್ನ ತಂದು ಟ್ಯಾಂಕಿಲಿ ನೀರಿದ್ವಲ್ಲ ಅವನ್ನ ತೊಗೊಂಬಂದು ಹುಯ್ತಾ ಇದ್ರು. ನಾನು ಎಲ್ಲನೂ ತೊಳಿತಾ ಇದ್ದೆ.
ಮತ್ತು ಇವಾಗ ಎಲ್ಲ ತೊಳೆದ್ಬಿಟ್ಟು ಇವಾಗ ಬಾಗಿಲಿಗೆ ಅರಿಶಿನ ಕುಂಕುಮ ರಂಗೋಲಿನ ಬಿಡೋಣ ಅಂತ ಅಂದ್ಬಿಟ್ಟು ಬಿಡ್ತಾಯಿದ್ದೆ. ನಾನಿನ್ನು ತಿಂಡಿಗೆ ಏನೂ ರೆಡಿ ಮಾಡಿಲ್ಲ. ಇವಾಗ ಈ ಕೆಲಸ ಫಸ್ಟ್ ಮುಗಿಸ್ಬಿಟ್ಟು ನಾನು ಹೋಗಿ ತಿಂಡಿ ಮಾಡಬೇಕು, ತಿಂಡಿಗೆ ರೆಡಿ ಮಾಡಬೇಕು. ನಾನು ಇದೆಲ್ಲ ಫಸ್ಟು ಮಾಡಿಕೊಟ್ಬಿಟ್ರೆ ಅವರು ನೀರು ಕಾದಿರ್ತಾವಲ್ಲ ಯಜಮಾನ್ರು, ಅವರು ನೆಲ ಅವರು ದೀಪ ಹಚ್ಕೊಂಡು ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿ ಎಲ್ಲ ಮಾಡ್ತಾರೆ. ನಾನು ಫಸ್ಟ್ ಈ ಕೆಲಸಗಳು ಮುಗಿಸ್ಕೊಟ್ಬಿಟ್ರೆ ನನಗೆ ಸ್ವಲ್ಪ ಕೆಲಸಗಳು ಮುಗ್ದಂಗೆ ಅಂತ ಅನಿಸುತ್ತೆ. ನೆಕ್ಸ್ಟ್ ಇವಾಗ ತಿಂಡಿ ಮಾಡೋದಕ್ಕೆ ಹೋಗ್ತೀನಿ. ಫ್ರೆಂಡ್ಸ್, ಟೈಮ್ ಬಂದು ನೋಡಿ ಏಳು ಮುಕ್ಕಾಲು, ಎಂಟು ಗಂಟೆಗೆ ಇನ್ನು ಹತ್ತು ನಿಮಿಷ ಐತೆ. ಯಾವ ಮಾಡ್ತಿದ್ದಿ?
ನಾನು ವಾರ ಮಾಡೋದು.
ನಿಂಬೆಹಣ್ಣು ನೋಡ್ಕೊಂಬಿಟ್ಟು ಬರ್ತೀನಿ ಚಿತ್ರಾನ್ನ ಮಾಡೋಕ್ಕೆ.
ಹ್ಞೂ.
ಓ, ಇಲ್ಲಿಗೆ ಶಿಫ್ಟ್ ಆಗಿದೀಯಾ ಆಚೆ? ನಿಂಬೆಹಣ್ಣು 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 ಇದಾವ ಗೊತ್ತಿಲ್ಲ, ಒಂದು ಸಿಕ್ಕಿದ್ರು ಸಾಕು. ಹ್ಞೂ, ಇದೆ ಒಂದು. ಕೈ ಹಾಕಬೇಕು ದೂರದಲ್ಲಿ. ಮುಳ್ಳು ನೋಡಿ ಕಾಣಿಸ್ತಿದೆ ಅನ್ಸುತ್ತೆ ನಿಮಗೆ. ನೋಡಿ ಅಲ್ಲಿದೆ, ಕಿತ್ಕೊಳ್ಳೋಣ. ನೋಡಿ, ಒಂದು ನಿಂಬೆಹಣ್ಣು ಕಿತ್ಕೊಂಡಿದ್ದೀನಿ, ಸಾಕು ಒಂದು. ಇವಾಗ ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪು ಕಿತ್ಕೊಳ್ತೀನಿ, ಹಸಿ ಕರ್ಬೇವಿನ ಸೊಪ್ಪು. ಕಿತ್ಕೊಂಡೆ ಒಂದು ಮೂರು ಕಡ್ಡಿ ಕರ್ಬೇವಿನ ಸೊಪ್ಪು, ಒಂದು ನಿಂಬೆಹಣ್ಣು. ಈಗ ಪಟ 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 ಅಂತ ಚಿತ್ರಾನ್ನ, ಲೆಮನ್ ರೈಸ್. ರಾಮ, ಏನು ತಿಂತೀಯ? ಲೆಮನ್ ರೈಸ್ ತಿಂತೀಯ, ಪಲಾವ್ ತಿಂತೀಯ?
ಮಾಡ್ಕೊಂಡು ಬೇಗ ಬೇಗ ಬಂದು ದೀಪ ಕಚ್ಚಿ. ಫ್ರೆಂಡ್ಸ್, ಹಾಗೆಯೇ ಇವಾಗ ಚಿತ್ರಾನ್ನ ಮಾಡೋಣ ಅಂತ, ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟು ನಾನು ರೈಸ್ನ ಮಾಡಿ ಇಟ್ಬಿಟ್ಟಿದ್ದೀನಿ. ಇವಾಗ ಗೊಜ್ಜನ್ನ ರೆಡಿ ಮಾಡ್ತಾಯಿದ್ದೆ. ಯಜಮಾನ್ರು ಸ್ನಾನ ಮಾಡ್ತಿದ್ದಾರೆ. ಅವ್ರಿಗೆ ಸ್ನಾನ ಮಾಡ್ಕೊಂಬಂದು ಅವ್ರು ದೀಪ ಕಚ್ತಾರೆ. ನೆಕ್ಸ್ಟು ದೀಪ ಕಚ್ಚಾದ್ಮೇಲೆ ಅವ್ರು ತಿಂಡಿ ತಿಂದ್ಬಿಟ್ಟೆ ಅವರು ಕೆಲ್ಸಕ್ಕೆ ಹೋಗೋದು. ಚಿತ್ರಾನ್ನ ಗೊಜ್ಜು ಮಾಡೋದು ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ನಾನು ಹೇಳ್ಬೇಕು ಅಂತ ಅಂದರೆ ಒಂದು ಎರಡು ಮೂರು ಥರ ವಿಧಾನದಲ್ಲಿ ಮಾಡ್ತೀನಿ ಲೆಮನ್ ರೈಸು. ಒಂದು ರೈಸಿಗೆ ನಾನು ಈರುಳ್ಳಿನ ಹಾಕ್ತೀನಿ, ಇನ್ನೊಂದು ಒಂದು ಗೊಜ್ಜಿಗೆ ನಾನು ಈರುಳ್ಳಿನ ಹಾಕ್ತೀನಿ, ಮತ್ತು ಇನ್ನೊಂದು ಗೊಜ್ಜು ಮಾಡ್ತೀನಿ, ಅದರಲ್ಲಿ ನಾನು ಈರುಳ್ಳಿನ ಹಾಕೋದಿಲ್ಲ, ಬರೀ ಬೆಳ್ಳುಳ್ಳಿನ ಹಾಕ್ತೀನಿ. ಇವಾಗ ನಾನು ಮಾಡಿರೋದು ಅದೇನೆ, ಈರುಳ್ಳಿನ ನಾನು ಹಾಕಿಲ್ಲ, ಬರೀ ಬೆಳ್ಳುಳ್ಳಿನ ಹಾಕ್ಬಿಟ್ಟು ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಗೊಜ್ಜನ್ನ ಮಾಡಿಟ್ಟೆ. ಈ ಕಡೆ ಯಜಮಾನ್ರು ಪೂಜೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಬಂದು ಎಲ್ಲ ಕಳಸ ದೀಪ ಎಲ್ಲ ಬೆಳಿಕೊಂಬಂದು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಾಯಿದ್ರು. ಇವತ್ತು ಶನಿವಾರ, ಮೂಡ್ಲಿಗಿರಪ್ಪನ ವಾರದ ದಿನವೇ ನಂದು ತೌಸಂಡ್ subscriber complete ಆಗೈತಿ. ಹಾಂ, ಶನಿವಾರ ತೌಸಂಡ್ subscriber complete ಆಗೈತಿ
ಹ್ಞೂ
ಮೂಡ್ಲಿಗಿರಪ್ಪನ ವಾರದ ದಿನವೇ. ಭಕ್ತಿಯಿಂದ ಪೂಜೆ ಮಾಡಿ ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಬೇಡ್ಕ.
ಎಲ್ಲರೂ ಒಳ್ಳೆಯದಾಗಲಿ.
ಹ್ಞೂ
ತಿಂಡಿ ಹ್ಞೂ ತಿಂಡಿ ರೆಡಿ.
ನಿಧಾನಕ್ಕೀಗ ನೆಮ್ಮದಿಯಾಗಿ ಕುತ್ಕೊಂಡು ತಿಂಡಿ ತಿನ್ನಿ ಚಿತ್ರಾನ್ನ. ಇದು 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 ಟೈಮ್ ಐತೆ. ಇದು ಇದು ಬಗ್ಗೆ ಎ ಎದ್ದೇಳಿ. ಏಯ್, ಎದ್ದೇಳ್ತಿಲ್ಲ. ನಿಮಗೆ ಎದ್ದಾಳೆ ಏಕೆ ಮೇಯಲ್ವಾ? ಮೇಯಕ್ಕೆ ಹೋಗಲ್ವಾ? ನಡಿ ಮತ್ತೆ. ಹ್ಞೂ, ಎದ್ಲಿ ಈಗ.
ಬರೇ. ಫ್ರೆಂಡ್ಸ್, ಟೈಮ್ ಬಂದು ಎಂಟು ಮುಕ್ಕಾಲಾಗಿದೆ, ಶನಿವಾರ. ಯಜಮಾನ್ರು ಪೂಜೆ ಎಲ್ಲ ಮಾಡಿ ಅವರು ತಿಂಡಿ ತಿಂತಾ ಇದ್ದಾರೆ. ನಾನು ಹಸುಗಳನ್ನ ಕಟ್ಟಾಕೋಣ ಅಂತ ಬಂದಿದ್ದೆ. ಫ್ರೆಂಡ್ಸ್, ಹಾಗೆಯೇ ಇವತ್ತು ನಂದು ತೌಸಂಡ್ subscriber complete ಆಗಿದೆ. ತ್ಯಾ ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಇವತ್ತು ತಿಂಡಿನೂ ನೋಡಿದ್ದೀರಾ, ಚಿತ್ರಾನ್ನ ಮಾಡಿದ್ದೆ. ನೆಕ್ಸ್ಟು ಯಜಮಾನ್ರು ಪೂಜೆ ಮಾಡಿ ಅವರು ತಿಂಡಿ ತಿಂತಾ ಇದ್ದಾರೆ. ಈಗ ಹಸುಗಳನ್ನ ಕಟ್ಟಾಕ್ಬಿಟ್ಟು ಹೋಗಿ ನಾನು ನೆಕ್ಸ್ಟು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಅದು ನಾಳೆ ವೀಡಿಯೋದಲ್ಲಿ ಬರುತ್ತೆ. ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿ ತೌಸಂಡ್ subscriber ಯಾರಿದ್ದೀರಾ ಎಲ್ಲ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you friends.